FIR copy ಇರಬೇಕು. ಅವ್ರು ಏನಾದರೂ ಹೇಳಿ, ಬಟ್ FIR ಇರಲೇಬೇಕು.
ಈಗ ನಿಮ್ಮ ಮೇಲೆ ಈಗ FIR ಮಾಡ್ಲಿಕ್ಕೆ ಹೊರಟಿದ್ದಾರೆ,
ಮಾಡಿದ್ದಾರೆ ಸರ್, ಅವರು ಹೊರಟಿದ್ದಾರೆ ಅಂತ ಹೇಳಿದ್ದಾರೆ. ಬಟ್
ಅಲ್ಲ, ನೀವು ಹೇಳ್ತೀರಾ ಅಂತದ್ದು ನಾನ್ ಬೇಲೇಬಲ್ ಹಾಕಿರೋ, ಅದಕ್ಕೆ ನಾನೇ ಸರೆಂಡರ್ ಆಗೋಣ ಅಂತ ಬಂದಿದ್ದೆ ಅಂದ್ರಲ್ಲ.
ಯಾವ್ದಾವ ಸೆಕ್ಷನ್ ಮೇಲೆ ಹಾಕಿದ್ದಾರೆ ಅಂದ್ರೆ
ಹೌದು, ಎಸ್ ಹೌದು,
ಸೊ ಈಗ ಯಾವ ಸೆಕ್ಷನ್ಸ್ ಆಗಿದಾರಂತೆ?
ಗೊತ್ತಿಲ್ಲ. ಮೇ ಬಿ ನೋಡಿ, ತಾವು ಕೂಡ ಮಾತಾಡ್ತಾ ಇದ್ದೀರಿ, ಮತ್ತೆ ಹ್ಯೂಮನ್ ರೈಟ್ಸು ಕೂಡ ಬಂದಿದ್ದಾರೆ. Let us see, ಯಾವುದು ನನಗೆ ಅದು ರೈಟ್ಸ್ ಇದೆ, ಯಾವ ಸೆಕ್ಷನ್ಸ್ ಇದೆ ಅಂತ ಕೇಳೋದಕ್ಕೆ ರೈಟ್ಸ್ ಇದೆ. ಸೊ FIR ಆಗಿದ್ದಂತರೂ ಖಚಿತ.
ಈಗ FIR ಆದ ನಂತರ ಮತ್ತೆ ವಾಪಸ್ ಬರ್ತೀನಿ.
ಅವ್ರು ನೋಟಿಸ್ ಕೊಡಲಿ, ನೋಟಿಸ್ ಕೊಟ್ಟರೆ ಮತ್ತೆ ಬರ್ತೇನೆ ನಾನು. ಇಲ್ಲಿ ಬಂದಿದ್ದ ಉದ್ದೇಶ ಅಂದರೆ ನಾನು ಓಡಿ ಹೋಗ್ತಾ ಇಲ್ಲ ಸರ್, ಅಸಹಕಾರ ಅಲ್ಲ, ಸಹಕಾರ ಕೊಡಕ್ಕೆ ನಾವು ಇರೋದು ಇಲ್ಲಿ. ಸೊ ಸಹಕಾರ ಕೊಡೋಕ್ಕಂತ ಬಂದಿದ್ದೆ ನಾನು.
ಈಗ DKಶಿ ಹೇಳ್ತಾರೆ ತಿಮರೋಡಿ ಅವರನ್ನು ಒದ್ದು ಒಳಗೋಗಕ್ಕೆ ನಾನೇ ಹೇಳಿದ್ದ ಅಂತೇಳಿ.
ಹಂಗಿದ್ರೆ ಅವ್ರ ಮೇಲೆ DK Shivakumar ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ಓಪನ್ ಆಗಿ ಗೊತ್ತಾಗ್ತಾ ಇದೆ. SIT ತನಿಖೆಯನ್ನು ಮುಚ್ಚಿ ಹಾಕೋದಕ್ಕೆ DK Shivakumar ಅವರು ಮುಂಚೆನೆ
ಅಲ್ಲ ಸರ್, ಅವರು ಹೇಳಿದ್ದು SITಗೆ ಮತ್ತೆ ಈಗ ಏನು ತಿಮರೋಡಿ ಅವರ ಅರೆಸ್ಟ್ ಆಗಿದೆ, ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ ಅಂತಾನೆ ಹೇಳಿದ್ರು.
ಇಲ್ಲ ಅಂತ ಹೇಳಿದ್ರಲ್ಲ. ಸೊ ಅದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇಲ್ಲಿ BL Santosh ಅವರು ಹಿಂದೂ ಸಂಘಟನೆಯ ಪ್ರಮುಖರಾಗಿದ್ದರಿಂದ, ಇಲ್ಲಿ ಸತ್ತಂತಹ ಅನೇಕ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳಾಗಿರೋದ್ರಿಂದ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಅನ್ನೋ ಅರ್ಥದಲ್ಲಿ ಇವ್ರು ಕೇಳಿದ್ದು ಯಾರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತಾಡಬೇಕಾದ್ರೆ ಸ್ವಲ್ಪ ಖಾರವಾಗಿ ಮಾತಾಡ್ತಾರೆ, ಮನಸ್ಸಿನಲ್ಲಿ ನೋವಿದ್ದಾಗ ಖಾರವಾಗಿ ಮಾತಾಡ್ತಾರೆ. ಅದನ್ನೇ ಇಟ್ಕೊಂಡು FIR ಮಾಡಿಸೋದಲ್ಲದೆ ಅರೆಸ್ಟ್ ಮಾಡೋ ಲೆಕ್ಕಕ್ಕೂ ಕೂಡ ಹೋಗಿದ್ದಾರೆ. ಅದಕ್ಕೂ ಮತ್ತೆ ಈ SIT ತನಿಖೆಗೆ ಸಂಬಂಧ ಇಲ್ಲ. ಆದ್ರೆ ಇವ್ರು ಏನು ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ, ಓ ನೋಡಿ ಇವನು ಅಲ್ಲಿ ಮೂಳೆನೇ ಇಲ್ಲ, ಹಿಂಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಹೋರಾಟ ಸಮೀರ್ಗೆ ಅರೆಸ್ಟ್ ಮಾಡಕ್ ಹೋಗಿದ್ದಾರೆ ನೋಡಿ, ಅವನು ಸುಳ್ಳು ಹೇಳಿದ, ಯಾಕಂತ ಹೇಳಿದ್ರೆ ಅಲ್ಲಿ ಮೂಳೆ ಇಲ್ಲ. ಗಿರೀಶ್ ಮಟ್ಟಣ್ಣವರ್ ಅವ್ರಿಗೆ ಅರೆಸ್ಟ್ ಮಾಡ್ತಾರೆ ಈಗ ನೋಡಿ, ಯಾಕಂತ ಹೇಳಿದ್ರೆ ಮೂಳೆ ಇಲ್ಲ. ಮೂಳೆಗೂ ಈಗ ಇರೋ BL Santosh ಕೇಸಿಗೂ ಏನು ಸಂಬಂಧ? ಸೊ ಆ ಒಂದು ಹುಚ್ಚುತನ ಮಾಡಿ ಇದನ್ನ ಮಾಡ್ತಾ ಇದ್ದಾರೆ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಎಲ್ರಿಗೂ ಕೂಡ, ನೋಡಿ ಪ್ರತಿದಿನ ಒಬ್ಬೊಬ್ಬರು ಬರ್ತಾ ಇದ್ದಾರೆ. ಆ ಧರ್ಮಸ್ಥಳದಲ್ಲಿ ಹತ್ಯೆ ಆದವ್ರದ್ದು ವೇದವಲ್ಲಿ ಪಾಪ ನಿನ್ನೆ ಮೊನ್ನೆನೆ ಬಂದಿದ್ದಾರೆ. ನಿನ್ನೆ ಇದೊಂದು ಗಲಾಟೆ ಆಗಿದ್ದು ನೋಡಿ ಭಯ ಪಟ್ಕೊಂಡು ಓಡಿ ಪಾಪ ಅವರು ಇನ್ನೇನಪ್ಪ ಇವ್ರಿಗೆ ಹಿಂಗಾಗಿದೆ ಅಂತೇಳಿ ವಾಪಸ್ ಹೋಗಿದ್ದಾರೆ. ಒನ್ಸ್ ಅಗೇನ್ ವೇದವಲ್ಲಿ ಅವ್ರ ಅಣ್ಣ ಬರ್ತಾ ಇದ್ದಾರೆ. ಆ ವೇದವಲ್ಲಿಯನ್ನ ಸುಟ್ಟು ಹಾಕಿದ್ರು, ಅತ್ಯಾಚಾರ ಮಾಡಿ ಸುಟ್ಟು ಹಾಕಿದಂಥ ಕೇಸ್ ಆರೋಪಿ ನಾಪತ್ತೆ. ಸೊ ಅವರು ಬಂದು ಕೊಟ್ಟಿದ್ದಾರೆ. ಈಗ SITಗೆ ಬರೋರಿದ್ರು ಅವರು. ಸೊ ಅವರು ತುಂಬಾ ಜನ ಬರ್ತಾ ಇದ್ದಾರೆ. ಆ ಪ್ರಕ್ರಿಯೆಯನ್ನ ನಿಲ್ಲಿಸೋದಕ್ಕೆ, ಭಯಭೀತಿಯನ್ನು ಹುಟ್ಟಿಸೋದಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನೆ ಮಾಡುವಂಥವ್ರು ನಾವು, ಯಾವುದೇ ಭಯಕ್ಕೂ ನಾವು ತಲೆ ಕೆಟ್ಟು.
ಈಗ ಸಮೀರ್ ಇವತ್ತು ಬರ್ತಿದಾರ, ನಾಳೆ ಬರ್ತಿದಾರ ವಿಚಾರಣೆಗೆ?
ಈಗ ಇವರು
ಹಾ, ಅದು ಸಮೀರ್ಗೂ ಕೂಡ ಮತ್ತೆ ನಾಳೆನೇ ಬರಬೇಕಂತ ಹೇಳಿದ್ದಾರೆ. ಇನ್ನೊಂದು ನೋಟಿಸ್ ಆಗಿದೆ ಸಮೀರ್ ಮೇಲೆ.
ಅಲ್ಲ, ಕೋರ್ಟ್ ಆರ್ಡರ್ ಮಾಡಿರೋಂಥದ್ದು 48 ಗಂಟೆ ಒಳಗಡೆ ವಿಚಾರಣೆಗೆ ಹೋಗ್ಬೇಕು ಅಂತ ಹೇಳಿದೆ ಕೋರ್ಟ್.
ಹೌದು, ಇವತ್ತು ಮೇ ಬಿ ಬರ್ತಾ ಇದ್ದಾರೆ ಅವರು, ಇವತ್ತು ಅಥವಾ ನಾಳೆ. ನಿನ್ನೆ ಸಾಯಂಕಾಲ ಆಗಿದೆ, ಸೊ ನಾಳೆವರೆಗೆ ಟೈಮ್ ಇದೆ. ಸೊ ಅವರು ಇವತ್ತು ಅಥವಾ ನಾಳೆ ಅವ್ರ ಅಡ್ವೊಕೇಟ್ ಅದನ್ನು ಉತ್ತರ ಕೊಡ್ತಾರೆ.
ಎಲ್ಲೇ.